ಶೋಭಾ ಅವರು ಕಳಪೆ ಯಾಕೆ? ನಿಮ್ಮ ಆಕ್ಟಿವಿಟೀಸು ಸ್ವಲ್ಪ ಕಡಿಮೆ ಅಂತ ಕಾಣಿಸ್ತು.
ನೀವ್ಯಾಕೆ ನನಗೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಲೈಫಲ್ಲಿ ಏನೇನೋ ಫೇಸ್ ಮಾಡಿದ್ದೀನಿ. Twenty four hours jail nothing for me. ಕೊಡಿ.
ಇದು ಸರ್ಪ್ರೈಸ್.
ಬೆಳಗಿರೋದೆಲ್ಲ ಹಾಲಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. wildcard ಮೂಲಕ bigg boss ಮನೆಗೆ ಎಂಟ್ರಿ ಕೊಟ್ಟು ಗೆಲ್ಲುವ ಸ್ಪರ್ಧಿಯಂತೆ ಘರ್ಜಿಸಿ ಮನೆಯ ಸದಸ್ಯರ ಎದೆಯಲ್ಲಿ ಭಯ ಹುಟ್ಟಿಸಿ ಟಿಆರ್ಪಿ ಕ್ವೀನ್ ಅಂತ ಬಿರುದು ಪಡೆದ್ರು ಶೋಭಾ. ಶೋಭಾಳ ಅವಾಜ್ಗೆ ಬಾಯಿ ಮೇಲೆ ಕೈ ಇಟ್ಕೊಂಡು ಕೂತಿದ್ದ ಸ್ಪರ್ಧಿಗಳು ಶೋಭಾಳ ಟಾಸ್ಕ್ ಪರ್ಫಾರ್ಮೆನ್ಸ್ ನೋಡಿ ಕಳಪೆ ಕೊಟ್ಟು ಜೈಲಿಗೆ ಕಳಿಸ್ಬಿಟ್ಟಿದ್ದಾರೆ. ಈ ವಾರ ಶೋಭಾಳ ಜೊತೆ ಹಲವರು ಆಟ ಆಡೇ ಇಲ್ಲ. ಶೋಭಾಗೆ ಯಾಕೆ ಸಿಕ್ತು ಕಳಪೆ? ಮನೆ ಮಂದಿ ಮಸಲತ್ತು ಮಾಡಿ ಶೋಭಾನ ಹೊರಹಾಕುವ ಪ್ರಯತ್ನದಲ್ಲಿದ್ದಾರಾ? ಹಾಗೆ ಶೋಭಾ ನನ್ನನ್ನೇ ಟಾರ್ಗೆಟ್ ಮಾಡ್ತಿದ್ದೀರಾ ಯಾಕೆ ಎಂದು ಅಳುತ್ತಾ ಜೈಲು ಪಾಲಾಗಿದ್ದಾರೆ. ಅರೆ ಏನಾಯ್ತು ಬನ್ನಿ ನೋಡೋಣ. ಶೋಭಾ ಮನೆಗೆ ಬರು ಬರುತ್ತಲೇ ನಾನೇ ವಿನ್ನರ್ ಆಗ್ತೀನಿ ಎನ್ನುವ ಹುಮ್ಮಸ್ಸಿನೊಂದಿಗೆ ಮಂಜ ಮತ್ತು ಗೌತಮಿನ ಎದುರು ಹಾಕೊಂಡ್ಬಿಡ್ತಾರೆ. ಗೌತಮಿ ಪಾಸಿಟಿವ್ ಮುಖವಾಡವನ್ನ ಬಯಲು ಮಾಡ್ಬಿಡ್ತೀನಿ ಅಂತ ಅಂದ್ರು. ಮಂಜನಿಗೆ ನಾನಾ ನೀನಾ ಅಂತ ಹೇಳಿ ಸವಾಲ್ ಬೇರೆ ಹಾಕಿದ್ರು. ಈ ಗದ್ದಲದಲ್ಲಿ ಮನೆಯ ಮಂದಿಯ ಹಾರ್ಟ್ ಬೀಟ್ ಜೋರಾಗಿ ಹೊಡ್ಕೊಳ್ಳಿಕ್ಕೆ ಶುರು ಮಾಡ್ತು. ಹೀಗಾಗಿ ಶೋಭಾಳ ಮೇಲೆ ಮನೆಯ ಮಂದಿ ಮತ್ತು bigg boss ನ ನೋಡುವಂತಹ ವೀಕ್ಷಕರ ಗಮನ ಹೆಚ್ಚಾಗತೊಡಗಿತು. ಹೇಗಾಟ ಆಡ್ತಾರೆ ನೋಡೋಣ ಅಂತ ಹೇಳಿ ಕಾದು ಕುಳಿತುಬಿಟ್ರು. ಒಂದು ಬಾರಿ ಪಲ್ಲಕ್ಕಿಯಿಂದ ಮೇಲಿಂದ ಕೆಳಗ್ ಬಿದ್ದ್ಬಿಟ್ರು, ಟಾಸ್ಕ್ ಅಲ್ಲಿ ಸೋತ್ಬಿಟ್ರು. ಇನ್ನೊಮ್ಮೆ ಚೆಂಡು ಹಿಡಿಯುವ ಟಾಸ್ಕ್ ನಲ್ಲಿ ಕುತ್ತಿಗೆಗೆ ಏಟ್ ಮಾಡ್ಕೊಂಡ್ರು. ಹೀಗಾಗಿ ಕಳೆದ ವಾರ ಸರಿಯಾಗಿ ಶೋಭಾ ಅವರಿಗೆ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ, ಸರಿಯಾಗಿ ಆಟ ಆಡ್ಲಿಕ್ಕೆ ಆಗ್ಲಿಲ್ಲ. ಈ ವಾರ ಅಂತೂ ಶುರುವಿನಲ್ಲೇ ಹನುಮಂತು ಮತ್ತು ಇತರರು ಶೋಭಾಳನ್ನ ನಾಮಿನೇಟ್ ಮಾಡಿ ನಾಮಿನೇಷನ್ ಲಿಸ್ಟ್ ನಲ್ಲಿ ಕೂರಿಸ್ಬಿಟ್ರು. ಸೊ ಒಂದಷ್ಟಂತೂ ನಾಮಿನೇಟ್ ಆಗಿದ್ದೀವಿ ಅಂತಂದ್ರೆ ಮಾನಸಿಕವಾಗಿ ಕುಗ್ಗೋಗಿರ್ತಾರೆ. ಅದರ ಜೊತೆಗೆ ಇನ್ನು ಕೆಲವರು ಪಾಸಿಟಿವ್ ಆಗಿ ತೆಗೆದುಕೊಂಡು ಅದನ್ನೇ ಈ ವಾರ ನಾನು ನಾಮಿನೇಟ್ ಆಗಿದ್ದೀನಿ, ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡು ತೋರಿಸ್ತೀನಿ ನಾನೇನು ಅನ್ನೋದನ್ನ ಅಂತ ಹೇಳಿ ತೊಡೆದಟ್ಟಿ ನಿಲ್ಲೋರು ಕೂಡ ಇದ್ದಾರೆ. ಆದ್ರೆ ಶೋಭಾ ಅವರು ಕೂಡ ಹಾಗೆಯೇ. ಆದ್ರೆ ಏನಾಯ್ತು ಅಂತಂದ್ರೆ ಅವ್ರಿಗೆ ವಾರದ ಶುರುವಿನಲ್ಲಿ ಅವರಿಗೆ ಜ್ವರ ಬೇರೆ ಬಂತು ಈ ವಾರ. ಅದರ ಜೊತೆಗೆ ಈ ರಾಜಾರಾಣಿ ಟಾಸ್ಕ್ ನಲ್ಲಿ ಇಲ್ಲಿ ರಾಜ ಮತ್ತೆ ರಾಣಿ ಇವರಷ್ಟೇ ಫೋಕಸ್ ಆಗ್ತಾ ಇದ್ರು. ಪ್ರಜೆಗಳಾಗಿರುವಂತ ಪ್ರಜೆಗಳ ಲಿಸ್ಟ್ ನಲ್ಲಿರುವಂತ ಶೋಭಾ ಅಷ್ಟಾಗಿ ಫೋಕಸ್ ಆಗ್ತಾ ಇರ್ಲಿಲ್ಲ. ಅದರ ಜೊತೆಗೆ ಇಲ್ಲೇನಾಯ್ತು ಅಂತಂದ್ರೆ ಈ ಮಣ್ಣಿನ ಟಾಸ್ಕ್ ಒಂದು ಇರುತ್ತೆ, ಮಣ್ಣಿನ ಅಸ್ತ್ರದ ಟಾಸ್ಕ್. ಈ ಟಾಸ್ಕ್ ಅಲ್ಲಾದ್ರೂ ನಾನು ಆಡ್ತೀನಿ, ನನ್ನನ್ನ ನಾನು ಪ್ರೂವ್ ಮಾಡ್ಕೊಳ್ತೀನಿ, ಜ್ವರ ಬಂದ್ರು ಸರಿ ನಾನು ಆಡ್ತೀನಿ, ಆಟದಲ್ಲಿ ಗೆಲ್ತೀನಿ ಅಂತ ಹೇಳಿ ಹಠ ಹಿಡ್ಕೊಂಡು ಕೂತಿರುವಂತ ಶೋಭಾಳಿಗೆ ಸಿಕ್ಕಿದ್ದು ಮಾತ್ರ ಆಟದ ರದ್ದತಿ. ಸೊ ಆಟ ರದ್ದಾಗಿರೋ ಕಾರಣಕ್ಕಾಗಿ ಅವರು ಕಣ್ಣೀರ್ ಬೇರೆ ಹಾಕಿದ್ರು. ನೋಡಿ, ನಾನು ನಾಮಿನೇಟ್ ಆಗಿದ್ದೀನಿ, ನಾನು ಮನೆಯಿಂದ ಹೊರಗೆ ಹೋಗೋ ಸಾಧ್ಯತೆ ಇದೆ, ಹೀಗಿರುವಂತ ಸಂದರ್ಭದಲ್ಲಿ ನೀವು ಯಾಕೆ ನೀವು ಸರಿಯಾಗಿ ನೀವು ಒಂದು ನಿರ್ಣಯವನ್ನ ಕೊಡ್ಲಿಲ್ಲ, ನೀವು ಕೊಟ್ಟಿದ್ರೆ ಸರಿಯಾಗಿ ನಾವು ಕೂಡ ಆಟ ಆಡ್ಬೋದಾಗಿತ್ತು, ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಬೋದಾಗಿತ್ತು ಅಂತ ಹೇಳಿ ಇವರು ಮೋಕ್ಷಿತಾಳ ಜೊತೆ ಮಾತಾಡಿದ್ದು ಉಂಟು, ಮೋಕ್ಷಿತಾಳ ಮುಂದೆ ಕಣ್ಣೀರು ಹಾಕಿದ್ದು ಉಂಟು. ಒಟ್ಟಿನಲ್ಲಿ ಈಗ ಭಯದ ಛಾಯೆಯಲ್ಲಿರುವಂತಹ ಶೋಭಾಳಿಗೆ ಮನೆ ಮಂದಿ ಇದನ್ನೆಲ್ಲವನ್ನ ಗಮನಿಸಿ ಈಗ ಕಳಪೆಯನ್ನ ಕೊಟ್ಟಿದ್ದಾರೆ. ಈಗ ಕಳಪೆ ಕೊಟ್ಟಿರೋ ಕಾರಣಕ್ಕಾಗಿ ಶೋಭಾಗೆ ಅವ್ರಿಗೆ ದುಃಖನ ತಡಿಯಕ್ಕ ಆಗದೆ ಟ್ವೆಂಟಿ ಫೋರ್ ಅವರ್ಸ್ ನಾನು ಜೈಲಲ್ಲಿ ಇರ್ಬೇಕಾ, ಜೈಲಲ್ಲಿ ಇರ್ಲಿಕ್ಕೆ ನಾನು ರೆಡಿ ಆಗಿದ್ದೀನಿ, ಅಮ್ಮನ ಜೈಲಿಗೆ ಹೋದೆ ಅಂತ ಹೇಳಿ ನೀವು ಅಳಬೇಡಿ ಅಂತ ಹೇಳಿ ಅವರ ತಾಯಿಗೆ ಅವರ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ನಾವಿಲ್ಲಿ ಒಂದಷ್ಟು ನಾವು ಅನಲೈಸ್ ಮಾಡಕ್ಕೆ ನೋಡಿದ್ರೆ ಇಲ್ಲಿ ಶೋಭಾಳ ಜೊತೆಗೆ ಹಲವರು ಕೂಡ ಆಟ ಆಡೇ ಇಲ್ಲ ಈ ವಾರ, ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಂಡೇ ಇಲ್ಲ, ತಾವೇನು ಅನ್ನೋದನ್ನ ತೋರಿಸ್ಕೊಂಡು ಇಲ್ಲ. ಜೊತೆಗೆ ಇಲ್ಲಿ ಆ ಅಂಥವರನ್ನ ಬಿಟ್ಟು ಅವರನ್ನೆಲ್ಲ ಬಿಟ್ಟು ಇಲ್ಲಿ ಶೋಭಾಳನ್ನ ಮಾತ್ರ ಇಲ್ಲಿ ಟಾರ್ಗೆಟ್ ಮಾಡಿ ಬಣ್ಣೂರ್ ಕುರಿ ಮಾಡಿ ಅವಳನ್ಗೆ ಇಲ್ಲಿ ಆ ಕಳಪೆಯನ್ನ ಕೊಟ್ಟು ಜೈಲಿಗೆ ಕಳಿಸಿದ್ರ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇದು ಸುದೀಪ್ ಅವರ ಪಂಚಾಯಿತಿಯಲ್ಲಿ ಈ ವಿಚಾರ ಚರ್ಚೆಯಾಗ್ಬೋದು. ಯಾಕೆ ಅಂತಂದ್ರೆ ಶೋಭಾ ಕಳಪೆ ತೆಗೆದುಕೊಂಡ ನಂತರ ಇವರು ಅಂದ್ರೆ ಜೈಲಲ್ಲಿ ಇವರು ಅಳ್ತಾ ಇದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ. ನೋಡಿ, ಈ ಕಡೆ ನಾಮಿನೇಷನ್ ಮಾಡಿರುವಂತಹ ಹನುಮಂತು ಒಂದ್ ಮಾತು ಹೇಳಿರ್ತಾರೆ ಇವ್ರಿಗೆ, ಇವರು ಬಾಯಿ ಮಾತ್ರ ಮಾಡ್ತಾರೆ, ಇವ್ರ ಕೈಯಿಂದ ಕೆಲಸ ಆಗೋದಿಲ್ಲ ಅಂತ ಹೇಳಿರ್ತಾರೆ. ಸೊ ಆ ಮಾತಿನಂತೆ ಶೋಭಾ ಅವರ ನಡೆಯು ಕೂಡ ಹಾಗೆ ಆಗ್ತಾ ಇದೆ. ಅವರು ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ತಾ ಇಲ್ಲ. ಇನ್ನೊಂದು ಕಡೆ ಇಲ್ಲಿ ವೈಲ್ಡ್ ಕಾರ್ಡ್ ಇಂದ ಬಂದಿರುವಂತ ಸದಸ್ಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಕಳೆದ ವಾರ ಗಮನಿಸಬಹುದು, ರಜತ್ ಅವರು ತುಂಬಾ ಅಚ್ಚುಕಟ್ಟಾಗಿ ತಮ್ಮ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ತಾರೆ, ಮತ್ತೆ ತಾವೇನು ಅನ್ನೋದನ್ನ ಪ್ರೂವ್ ಮಾಡ್ಕೊಂಡಿರ್ತಾರೆ. ತಾವೊಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋದನ್ನ ಅವರು ಸಾರಿ ಸಾರಿ ಹೇಳುವಂತಹ ಆಟವನ್ನ ಆಡ್ ತೋರಿಸಿದ್ರು. ಸೊ ಅದರ ಜೊತೆಗೆ ಮಾತಿನ ಬರದಲ್ಲಿ ಸುರೇಶ್ ಅವರಿಗೆ ಹೆಂಗಂದ್ರೆ ಹಂಗ್ ಬೈದ್ಬಿಟ್ರು, ಅಸಭ್ಯವಾಗಿ ಮಾತನಾಡಿರುವಂತ ಕಾರಣಕ್ಕಾಗಿ ಎಲ್ಲರೂ ಅದೇ ಒಂದು ವಿಚಾರವನ್ನ ಇಟ್ಕೊಂಡು, ಅಂದ್ರೆ ಇಲ್ಲಿ ಸುರೇಶ್ ಮತ್ತೆ ರಜತ್ ಅವರ ಮಧ್ಯೆ ಆಗಿರುವಂತಹ ಕಲಹ ಅದನ್ನ ಮನೆ ಮಂದಿ ಎಲ್ಲರೂ ಸೇರಿ ಪರ್ಸನಲ್ ಆಗಿ ತೆಗೆದುಕೊಂಡು ಅವರನ್ನ ರಜತ್ ಅವರಿಗೆ ಕಳಪೆಯನ್ನ ಕೊಟ್ಟು ಜೈಲಿಗೆ ಕಳಿಸಿದುಂಟು. ಸೊ ಹೀಗಾಗಿ ಇಲ್ಲಿ ಸುದೀಪ್ ಅವರ ಅಂದ್ರೆ ಪಂಚಾಯಿತಿಯಲ್ಲಿ ಸುದೀಪ್ ಅವರಿಂದ ಎಲ್ಲರೂ ಮನೆ ಮಂದಿ ಎಲ್ಲರೂ ಹೋಲ್ಸೇಲ್ ಆಗಿ ಬೈಸ್ಕೊಂಡಿದ್ದು ಕೂಡ ಉಂಟು. ಈಗ ನೆಕ್ಸ್ಟ್ ಸರದಿಯಲ್ಲಿ ಶೋಭಾಳದ್ದು. ಆದ್ರೆ ನಾವು ಈ ವಾರ ಗಮನಿಸಿದ್ರೆ ಶೋಭಾ ತಕ್ಕಮಟ್ಟಿಗೆ ಆಟ ಆಡಿದ್ದಾರೆ, ತಮ್ಮ ಪರ್ಫಾರ್ಮೆನ್ಸ್ ಅನ್ನ ತೋರಿಸಿದ್ದಾರೆ. ಆದ್ರೆ ಕಳಪೆ ಮಟ್ಟಿಗೆ ಅವರ ಆಟವನ್ನ ಅವರು ಪ್ರದರ್ಶನ ಮಾಡಿಲ್ಲ. ಆದರೆ ಕಳಪೆ ಮಟ್ಟಕ್ಕೆ ಆಟ ಆಡದವರು ಕೂಡ ಈ ಒಂದು ಲಿಸ್ಟ್ ನಲ್ಲಿ ಇದ್ದಾರೆ. ಆದ್ರೆ ಅವರನ್ನ ಬಿಟ್ಟು ಶೋಭಾಳನ್ನೇ ಇವರು ಜೈಲಿಗೆ ಕಳಿಸಿರೋದನ್ನ ಗಮನಿಸ್ತಾ ಇದ್ರೆ ಇವರು ಶೋಭಾಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ವೈಲ್ಡ್ ಕಾರ್ಡ್ ಇಂದ ಬಂದವ್ರನ್ನ ಟಾರ್ಗೆಟ್ ಆಗೇ ಆಗ್ತಾರೆ, ಟಾರ್ಗೆಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಇಷ್ಟು ದಿನಗಳ ಕಾಲ, ಐವತ್ತು ದಿನಗಳ ಕಾಲ bigg boss ಮನೆ ಒಳಗಡೆ ಇದ್ದು bigg boss ಕೊಟ್ಟಿರುವಂತಹ ಟಾಸ್ಕ್ ಮತ್ತೆ ಆ ಕಷ್ಟ ನಷ್ಟಗಳನ್ನೆಲ್ಲವನ್ನ ಅನುಭವಿಸಿ ಇಲ್ಲಿವರೆಗೂ ಬಂದು ನಿಂತಿರುವಂತಹ ಎಲ್ಲ ಸ್ಪರ್ಧಿಗಳು ಈಗ ಲಾಸ್ಟ್ ಒಂದು ಒಂದು ವಾರದಿಂದ ಬಂದು ನಿಂತ್ಕೊಂಡವ್ರು ಇವ್ರು ಕಪ್ಪು ಹೊಡ್ಕೊಂಡು ಹೋದ್ರೆ ಅಂತ ಹೇಳಿ ಆ ಚಿಂತೆಯಲ್ಲೂ ಕೂಡ ಮನೆಯ ಮಂದಿ ಈ ರೀತಿಯಾಗಿ ಅವರು ಟಾರ್ಗೆಟ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂತ ಸಂಶಯ ಇಲ್ಲ. ಒಟ್ಟಿನಲ್ಲಿ ಈಗ ಮನೆಯ ಸದಸ್ಯರೆಲ್ಲರೂ ಸೇರಿ ಶೋಭಾಳಿಗೆ ಕಳಪೆಯನ್ನ ಕೊಟ್ಟು ಜೈಲಿಗೆ ಕಳಿಸಿದ್ದಾರೆ. ಇದನ್ನೆಲ್ಲವನ್ನ ಗಮನಿಸ್ತಾ ಇದ್ರೆ ಹೀಗೆ ಇವರು ಇವಾಗ ಜೈಲಿಗೆ ಹೋಗಿದ್ದಾರೆ, ನೆಕ್ಸ್ಟ್ ಸರ್ದಿ ಮನೆಗೂ ಕೂಡ ಕಳಿಸ್ಬಿಡ್ತಾರಾ ನೋಡೋಣ. ಗರ್ಜಿಸ್ತಾ ಇರುವಂತ ಹುಡುಗಿನ ಇವರು ಬೆಣ್ಣೆಯಂತೆ ಕರಗಿಸಿ ಈಗ ಜೈಲಿಗೆ ಕಳಿಸಿದ್ದಾರೆ. ನಂತರ ಇವರು ಮನೆಗೂ ಕಳಿಸೋ ಸಾಧ್ಯತೆ ಕೂಡ ಇದೆ. ಆದ್ರೆ ಬೇಗ ಎಚ್ಚೆತ್ತುಕೊಂಡು ಶೋಭಾ ತಮ್ಮ ಆಟವನ್ನ ಶುರು ಮಾಡುವ ಅನಿವಾರ್ಯತೆ ಮತ್ತೆ ಅವಶ್ಯಕತೆ ತುಂಬಾ ಇದೆ. ಸೊ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲಿ ಇದೆ. ಸೊ ಬೇಗ ಅವರು ಎಚ್ಚೆತ್ತುಕೊಂಡು ತಮ್ಮ ಆಟವನ್ನ ತಾವು ಪ್ರದರ್ಶನ ಮಾಡಬೇಕು ಮತ್ತೆ ತಾವೇನು ಅನ್ನೋದನ್ನ ತೋರ್ಪಡಿಸ್ಬೇಕು. ನೋಡಿ, ಅವರು ತೆಲುಗು ಬಿಗ್ ಬಾಸ್ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿ ಒಂದೊಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳಿ ಅವರು ಪ್ರೂವ್ ಮಾಡಿದ್ರು. ಸೊ ಅದನ್ನ ಅವರು ಕನ್ನಡ ಈ ಒಂದು ಬಿಗ್ ಬಾಸ್ನಲ್ಲೂ ಕೂಡ ಪ್ರೂವ್ ಮಾಡ್ಕೊಳ್ಬೇಕಾಗಿರೋದು ಅನಿವಾರ್ಯತೆ ಇದೆ. ಸೊ ಅದನ್ನ ಎಷ್ಟು ಬೇಗ ಅವರು ಪ್ರೂವ್ ಮಾಡ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡೋಣ. ಮನೆ ಮಂದಿ ಎಲ್ಲರೂ ಸೇರಿ ಶೋಭಾಳಿಗೆ ಕಳಪೆನ ಕೊಟ್ಟು ಮನೆ ಕಳಿಸಿದಾರಲ್ಲ, ಈ ವಿಚಾರವಾಗಿ ನಿಮಗೇನ್ ಅನಿಸ್ತಾ ಇದೆ? ಶೋಭಾ ಇನ್ನು ಯಾವ ರೀತಿಯಾಗಿ ಆಡಬೇಕು? ಶೋಭಾ ಇಷ್ಟು ದಿನ ಅಂತಂದ್ರೆ ಇವರು ವೈಲ್ಡ್ ಕಾರ್ಡ್ ಮೂಲಕ ಮನೆಗೆ ಬಂದಾಗಿನಿಂದ ಇವರು ಆಡ್ತಾ ಇರುವಂತ ಆಟ ನಿಮಗೆ ಏನ್ ಅನಿಸ್ತಾ ಇದೆ? ಇದೆಲ್ಲದರ ಕುರಿತಾಗಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.